ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಮೇ 6ನೇ ತಾರೀಕಿಂದ ಹೊಸ ವಾಸ್ತು ತರಗತಿ ಪ್ರಾರಂಭ. ದೈವ ಬಲ ಬರುವಂತಹ ರೀತಿಯಲ್ಲಿ ಟ್ರೆಡಿಷನಲ್ ವಾಸ್ತು ಪ್ರಕಾರ ಗೃಹ ನಿರ್ಮಾಣ ಹೇಗೆ ಮಾಡಬೇಕು, ಅಡಿಗೆ ಮನೆ, ರೂಮ್, ಸ್ನಾನಗೃಹ, ಉಪಗೃಹಗಳ ನಿರ್ಮಾಣವನ್ನ ಶಾಸ್ತ್ರೋಕ್ತವಾಗಿ ಹೇಗೆ ನಿರ್ಮಾಣ ಮಾಡಬೇಕು, ಮನೆಯ ಇಂಟೀರಿಯರ್ ಮಾಡುವಂತಹ ಸಂದರ್ಭದಲ್ಲಿ ವಾಸ್ತುವನ್ನ ಹೇಗೆ ಗಮನಿಸಬೇಕು, ಯಾವ್ಯಾವ ದಿಕ್ಕಲ್ಲಿ ಯಾವ್ಯಾವ ಬಣ್ಣಗಳು ಶುಭ ಫಲವನ್ನು ಕೊಡುತ್ತೆ, ವಿತೌಟ್ ಡೆಮಾಲಿಷನ್ ಮನೆಯ ವಾಸ್ತು ದೋಷಗಳಿಗೆ ಪಿರಮಿಡ್ ವಾಸ್ತುವನ್ನು ಬಳಸುವಂಥದ್ದು ಹೇಗೆ, ಅನೇಕ ಸಮಸ್ಯೆಗಳಿಗೆ ಯಂತ್ರಗಳ ಮುಖಾಂತರ ವಾಸ್ತು ಪರಿಹಾರವನ್ನು ಮಾಡುವಂಥದ್ದು ಹೇಗೆ, ಹೀಗೆ ಎಲ್ಲ ವಿಧವಾದ traditional vastu, pyramid vastu, feng shui vastu, colour vastu, interior ವಾಸ್ತುವನ್ನ ಮೇ 6ನೇ ತಾರೀಕಿಂದ 4ರಿಂದ 5 ತಿಂಗಳು ರಾತ್ರಿ ಮಂಗಳವಾರ ಗುರುವಾರ ರಾತ್ರಿ 7 ಗಂಟೆಗೆ ಆನ್ಲೈನ್ ಮುಖಾಂತರ ನಾನು ನಿಮಗೆ ಕಲಿಸ್ಕೊಡ್ತಾ ಇದ್ದೇನೆ. ಮನೆ ಕಟ್ತಾ ಇರುವಂಥವ್ರು, ಕಟ್ಟಬೇಕು ಅಂತ ಇರುವಂಥವ್ರು, ವಾಸ್ತು ತಜ್ಞರು, ಇಂಟೀರಿಯರ್ ಇಂಜಿನಿಯರ್ಸ್, ಮೇಸ್ತ್ರಿಗಳು ಎಲ್ಲರಿಗೂ ಕೂಡ ಅನುಕೂಲ ಆಗುವಂಥ ವಾಸ್ತುಶಾಸ್ತ್ರ. ಯಾರಿಗೆಲ್ಲ ಆಸಕ್ತಿ ಇದೆ ಕೂಡಲೇ ಅಡ್ಮಿಷನ್ ಆಗಿ.